ಈ ಮೂರು ನಿಮಿಷ ಹೋಗ್ಬೇಡ. ಹಾಂ.
ಶುರು ಮಾಡೋಣ ಸರ್.
ಹಾಂ, ಹೇಳಿ ಹೇಳಿ.
ನಮಸ್ತೆ, ನನ್ನ ಹೆಸರು ರವೀಂದ್ರ ಟಿ ಎನ್ ಅಂತ. ಸರ್ಕಾರಿ ಪ್ರೌಢಶಾಲೆ ಕರಡಗೆರೆ ಕಾವಲ್, ತುಮಕೂರು ತಾಲೂಕು, ಇಲ್ಲಿ ಕನ್ನಡ ಭಾಷಾ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಿನ್ನೆ ದಿನ ನಮಗೆ ಈ ಒಂದು ಪ್ರೋಗ್ರಾಮ್ ಇದೆ ಅಂತ ಆ, ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಹೇಳಿದ್ರು. ಕಿಲಾರ್ಲಹಳ್ಳಿ ಹೆಸರು ಕೇಳಿದ್ದೆ, ಊರಲ್ಲೂ ಹೋಗಿದ್ದೀನಿ, ಬಟ್ ನವೀನ್ ಅವರ ಹೆಸರು ನಾನು ಕೇಳಿರಲಿಲ್ಲ. ಆ, ನವೀನ್ ಕಿಲಾರ್ಲಹಳ್ಳಿ ಅಂತ ಬರ್ತಾ ಇದ್ದಾರೆ ಅಂತ ಅಂತಂದರು. ನಾನು ತುಮಕೂರಲ್ಲಿ ಇವರು ಕಾರ್ ಹತ್ಕೋಬೇಕಾದ್ರೆ ಭೇಟಿ ಆದಾಗ, ಏನಪ್ಪ ಇನ್ನು ಚಿಕ್ಕ ವಯಸ್ಸು, ನಮಗಿಂತ ಭಾಳ ಚಿಕ್ಕವರು, ಇನ್ನೇನು ಹೇಳ್ತಾರೆ ಅಂತಕ್ಕಂಥದ್ದೊಂದು ಮನಸ್ಸಿನಲ್ಲಿ ಆ, ಇತ್ತು. ಆದರೆ ಈ ಒಂದು ಏನು ಎರಡು ಎರಡೂವರೆ ಒಂದು ಮೂರು ಗಂಟೆ ಹತ್ತತ್ರ ಎರಡೂವರೆ ಎರಡು ಮುಕ್ಕಾಲು ಗಂಟೆ ಮಾತಾಡಿದ್ದಾರೆ. ಆ, ಯಾವ ಮಕ್ಕಳಿಗೂ ಕೂಡ ನಾನು ಅಂದ್ಕೊಂಡಿದ್ದೀನಿ ವೈಯಕ್ತಿಕವಾಗಿ ಆ, ಒಂದು ನಿಮಿಷನೂ ಕೂಡ ಆ ಮನಸ್ಸು ಆ ಕಡೆ ಈ ಕಡೆ ಡೈವರ್ಟ್ ಆಗಿಲ್ಲ ಅಂತ. ಬಹಳ ಮುಖ್ಯವಾಗಿ ಸರ್ ಹೇಳ್ತಕ್ಕಂಥದ್ದು, ಮುಖ್ಯವಾಗಿ ನಮ್ಮ ಒಂದು ತಂದೆ ತಾಯಿಗಳು, ಗುರು ಹಿರಿಯರು, ಇವ್ರಿಗೆ ಒಂದು ಮೌಲ್ಯ, ಒಂದು ಬೆಲೆಯನ್ನು ಕೊಡ್ತಕ್ಕಂಥದ್ದು, ಗೌರವವನ್ನು ಕೊಡ್ತಕ್ಕಂಥದ್ದು. ನಾವು ಶಾಲೆಯಲ್ಲಿ ಪ್ರತಿನಿತ್ಯ ಹೇಳ್ತಿರ್ತೀವಿ ಹಾಗಲ್ಲ ಹೀಗೆ ಹೀಗೆ ಅಂತ. ಆದರೆ ನಾವು ಹೇಳ್ತಕ್ಕಂಥದ್ದಕ್ಕೆ ವಿಭಿನ್ನವಾಗಿ ನಿಮ್ಮ ಮನಸ್ಸಲ್ಲಿ ಎಷ್ಟೋ ನಾನು ಗಮನಿಸ್ತಾ ಇದ್ದೆ, ಎಷ್ಟೋ ಮಕ್ಕಳಲ್ಲಿ ಕಣ್ಣಲ್ಲಿ ನೀರು ಬರ್ತಾ ಇತ್ತು, ನಮ್ಮ ಕಣ್ಣಲ್ಲೂ ನೀರು ಬಂತು. ಹಾಗೇನೆ ಎಷ್ಟೋ ಮಕ್ಕಳುಗಳಲ್ಲಿ ಖಂಡಿತ ಇವತ್ತು ಹೇಳ್ತಾ ಇದ್ದೀನಿ, ಮನಸ್ಸು ಬದಲಾವಣೆ ಆಗಿದೆ ಅಂತ ನಾನಂತೂ ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವರೊಂದು ಮಾ ಪ್ರತಿಯೊಂದು ಮಾತು ಕೂಡ ಮನಮುಟ್ಟುವಂತಿತ್ತು. ಪ್ರತಿಯೊಬ್ಬ ಮಕ್ಕಳನ್ನು ಮನಮುಟ್ಟೋದ್ರ ಜೊತೆಗೆ ಹೌದು ಎಲ್ಲೋ ನಾನು ತಪ್ಪು ಮಾಡಿದ್ದೀನಿ ಅಂತಕ್ಕಂಥ ಅವ್ರಿಗೆ ಅರಿವು ಆಗ್ಬೇಕಷ್ಟೇ. ಎಡ ಈಗ ನಡೆಯೋ ನಡೆಯೋನು ಎಡವುದನ್ನೇ ಕುಂತಿರೋನು ಎಡವಕ್ಕಾಗಲ್ಲ. ಜೀವನ ಇದು, ಪರಿಸ್ ಸಮಾಜ ಪರಿಸ್ಥಿತಿ ಆಗಿರುತ್ತೆ. ಹಾಗೆ ಮಾಡಿದ ಸಣ್ಣ ತಪ್ಪೇನೆ ಆ, ಅದು ಅದ್ಭುತವಾದ ತಪ್ಪು ಅಂತ ಅಂದ್ಕೊಂಡಂದೇ ಆ ತಪ್ಪನ್ನು ಅರಿವಾ ಅರಿವಾ ಅರಿವಾಗ್ಬಿಟ್ರೆ ಸಾಕು, ಅದನ್ನು ತಿದ್ದುಕೊಂಡು ನಾವು ಮುನ್ನಡೆಸೋ ಮುಂದೆ ಬೇರೆ ದಾರಿನಲ್ಲಿ, ಒಳ್ಳೆ ದಾರಿನಲ್ಲಿ ಹೋಗಿ ಮುಂದೆ ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ಆ, ಒಂದು ಗೌರವವನ್ನು ತಂದು ಕೊಡ್ತಕ್ಕಂಥ ಕೆಲಸವನ್ನು ಆಗಬೇಕು ಆಗೋಂಥ ಒಂದು ಮಾರ್ಗದರ್ಶನವನ್ನು ಸರ್ ಅವರು ನೀಡಿದ್ದಾರೆ. ಯಾವ ಗುರುಗಳಿಗೂ ಅಷ್ಟೇ ನೀವು ತಂದು ಕೊಡ್ತಕ್ಕಂಥದ್ದಲ್ಲ. ನಾನು ಗಮನಿಸ್ತಾ ಇದ್ದೀನಿ, ಕೆಲವು ಕೆಲವು ಸಾರಿ ನಮ್ಮ ಹತ್ತನೇ ಕ್ಲಾಸ್ವರೆಗೂ ಇರ್ತಾರೆ ಚೆನ್ನಾಗಿ, ಹತ್ತನೇ ಕ್ಲಾಸ್ ಬಿಟ್ಟು ಹೋದ್ಮೇಲೆ ಅವ್ರ ವರ್ತನೆಯೇ ಬದಲಾವಣೆ ಆಗ್ಬಿಡುತ್ತೆ, ಅವ್ರು ಮಾತಾಡ್ಸೋ ರೀತಿನೇ ಬದಲಾಗ್ಬಿಡುತ್ತೆ ಅಲ್ವಾ? ಗಮನಿಸಿ, ಕೆಲವು ಮಕ್ಕಳು ಬಂದಾಗ ಶಿಕ್ಷಕರಿಗೆ ಒಂದು ವಿಶ್ ಕೂಡ ಮಾಡೋದಿಲ್ಲ, ಆ, ಅವಾಗ ಒಂದು ವಿಶ್ ಕೂಡ ಮಾಡೋದಿಲ್ಲ. ಹಾಗೇನೆ ಏನಾಗ್ತದೆ ಅಂದರೆ ಅವರು ಮಕ್ಕಳುಗಳು ಅವ್ರದೇ ಒಂದು ದಾಟಿ ಅವ್ರದೇ ಒಂದು ಇದರಲ್ಲಿ ಇರ್ತಾರೆ, ಅಥವಾ ವ್ಯಂಗ್ಯವಾಗಿ ಮಾತಾಡ್ತಕ್ಕಂಥ ಗಮನಿಸ್ತೀವಿ.